ಸಂಕೇಶ್ವರದ ಶ್ರೀ ದಾನಮ್ಮದೇವಿ ಸೇವಾ ಕಮಿಟಿ, ಸಂಸುದ್ದಿ ಪ್ಲಾಟ್, ದಾನಮ್ಮದೇವಿ ನಗರ್ ಇವರ ವತಿಯಿಂದ ಶ್ರೀ ದಾನಮ್ಮದೇವಿ ನೂತನ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಉದ್ಘಾಟನಾ ಸಮಾರಂಭ ಉತ್ಸಾಹದಿಂದ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ನಿಖಿಲ್ ಕತ್ತಿ, ಚಿಕ್ಕೋಡಿ ಲೋಕಸಭಾ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ, ವೀರಶೈವ ಸಮಾಜ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಸಂಗಮ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಅಣ್ಣಾಸಾಹೇಬ್ ಪರ್ವತರಾವ್, ಹುಕ್ಕೇರಿ ತಾಲೂಕಿನ ಶ್ರೀಗಳು ಭಾಗವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಸಾವಿರಾರು ಭಕ್ತರು ದಾನಮ್ಮದೇವಿ ದರ್ಶನ ಪಡೆದು ಮಹಾಪ್ರಸಾದದ ಲಾಭವನ್ನು ಪಡೆದುಕೊಂಡರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಶ್ರೀ ದಾನಮ್ಮದೇವಿ ಸೇವಾ ಕಮಿಟಿ ಪದಾಧಿಕಾರಿಗಳು ವಿಶೇಷ ಪರಿಶ್ರಮ ಪಟ್ಟಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀಗಳ ಹಸ್ತದಿಂದ ಭಕ್ತರಿಗೆ ಸತ್ಕಾರ ಸಮಾರಂಭ ಜರುಗಿತು. Camera person Pandurang Patil, Shivbasava Live, Sankeshwar.
ಕಟ್ಟಡ ಉದ್ಘಾಟನೆಗೆ ಬಂದಂಥ ನಮ್ಮ ನಿಡಸೋಸಿ ಅಜ್ಜರ ಪಾದಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ತಾರೀಕಿಗೆ ದಾನಮ್ಮ ಗುಡಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ, ನಮ್ಮ ಸಂಕೇಶ್ವರ ಭಾಗದಲ್ಲಿ ಎಷ್ಟು ಭಕ್ತಿ ಭಾವ ಎಲ್ಲರೂ ಮನಸ್ಸಿನಲ್ಲಿ ಇದೆ ಅನ್ನೋದು ಈ ರೀತಿ ತಿಳಿಯುತ್ತೆ. ಒಂದು ವಾರದಲ್ಲೇ ಎರಡೆರಡು ದೊಡ್ಡ ದೊಡ್ಡ ಗುಡಿಗಳನ್ನು ಉದ್ಘಾಟನೆ ನಾವು ನೀವು ಮಾಡು ನಮಗೆ ಅವಕಾಶ ಸಿಕ್ಕಿದೆ. ಅದಕ್ಕೆ ತಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ನಿಖಿಲನ ಮಾತಾಡೋದು.
ಅದ್ರ ಜೊತೆಗೆ ಇವತ್ತಿನ ಈ ನಮ್ಮ ದಾನಮ್ಮ ಗುಡಿ ಕಟ್ಟುವಂಥ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಕಮಿಟಿ ಮೆಂಬರ್ಸು ಬಹಳ ಕಷ್ಟಪಟ್ಟು ಈ ಗುಡಿಯನ್ನು ಕಟ್ಟಿದ್ದಾರೆ. ಮೊನ್ನೆ ತಾನೇ ನಾನು ಬಂದಿದ್ದೆ, ಕಟ್ಟಡ ಹೆಂಗಾಗಿದೆ ನೋಡಕ್ಕೆ ಬಂದೀನಿ. ಅವಾಗ ಅವ್ರು ಹೇಳಿದ್ರು, ನಮ್ಗೆ ಏನು ಬೇಡ್ರಿ, ಅನುದಾನದ ಏನು ಬೇಡ, ಬರೇ ನಂಗೆ ಕುಡಿಯೋ ನೀರಿನ ವ್ಯವಸ್ಥೆ ಅಂತ ಅಂದರು. ಅವ್ರು ಸಂಕೇಶ್ವರ ಫ್ಯಾಕ್ಟ್ರಿಯಿಂದ ಮಾಡಿಸ್ಕೊಟ್ಟಿದ್ವಿ. ಈ ಭಕ್ತಿ ನಾನು ಇನ್ನಿತರ ಯಾವ ಊರಲ್ಲಿ ನೋಡಿಲ್ಲ. ಯಾಕಂದ್ರೆ ಸ್ವಂತಾಗಿ ಖರ್ಚು ಮಾಡಿ ಈ ಕಟ್ಟಡವನ್ನು ಇದಾಗಲಿ ರಾಮಗುಡಿ ಆಗಲಿ ತಾವೆಲ್ಲರೂ ಕೂಡಿ ಮಾಡಿದ್ದೀರಿ. ಆ ರೀತಿಯಿಂದ ನಮ್ಮ ಮೇಲೆ ಯಾವತ್ತೂ ಶ್ರೀರಾಮ ಆಗಲಿ, ದಾನಮ್ಮ ಆಗಲಿ, ನಮ್ಮ ಮೇಲೆ ಆಶೀರ್ವಾದ ಸದಾ ನಮ್ಮ ಸಂಕೇಶ್ವರ ಭಾಗದಾಗಲಿ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಬಯಸ್ಕೊಂಡು.
ದಾಸೋಹಿ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ನಡೆಸಿದ ಅವರ ಪಾದದಲ್ಲಿ ಶಿರಸಾ ನಮಸ್ಕಾರ ಸಲ್ಲಿಸಿ ಬೇಕಾಗಿ ತಿಳಿತನ್ರಿ ಕತೆ ಯಾರು? ಪಂಢರಪುರಕ್ಕೆ ಹೋಗ್ಬೇಕಾದ್ರೆ ಹಂಗ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗಂಗಿಲ್ರಿ. ಪಾಂಡುರಂಗ ಮಹಾರಾಜ ಕಿ ಜೈ ಅಂತ ತಿಳ್ಕೊಂಡು ಜೈ ಜೈಕಾರ ಮಾಡಿ ಹೋಗ್ತಾರೆ. ಇಲ್ಲೇ ಸಮೀಪದ ಜ್ಯೋತಿಬಾ ಗುಡ್ಡಕ್ಕೆ ಹೋಗ್ತೀರಿ. ज्योतिबाला डोंगराला जाताय नाही, काय म्हणताय? ज्योतिबाच्या नावानं. हा, पुढचं म्हणा तुम्हीच. तसंच ಮುಖಾಡನ जायचं नाही असं नियम आहे. ದೇವ್ರಿಗೆ ಹೋಗ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಹೋಗೋದಿಲ್ಲ, ಬಾಯಿ ತೆಗೆದು ಜೈ ಜೈಕಾರ ಆಗ್ತಾ ಹೋಗ್ಬೇಕಂತ. ಅದಕ್ಕೆ ನಿಮ್ಗೆ ಬ್ಯಾಸರ ಆಗೈತನ್ನ ಈ ಕತೆ ನೆನಪು ಬತ್ ನಮಗೆ. ಜ್ಯೋತಿಗೆ ಹೋಗ್ಬೇಕಾರ ಜ್ಯೋತಿಬಾಚ ನಾವಾನ ಚಾಂಗ್ ಬಲೋ. ಇನ್ನು ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾರ ಉಘೇ ಉಘೇ.
ಆಮೇಲೆ ತಿರುಪತಿ ತಿಮ್ಮಪ್ಪ ಹೋಗ್ಬೇಕಾರ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಅಂತೇವೆ. ಅವ ಎಲ್ಲ ಅನ್ಕೋತ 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 ಹೆಂಗೆ ನಾವು ದೇವ್ರ ಸ್ಮರಣೆ ಮಾಡ್ಕೋತ ಹೋಗ್ತೇವಲ್ಲ, ಹಾಗ 5 ದಿವಸ ಅವ್ರು ಏನು ಅಂದಾರಲ್ಲ, ಅವ್ರು ಅಂದಂಗ ಅವ್ರು ಅಂದಂಗ ಅಂದಂಗ ಅಂತ ತಿಳ್ಕೊಂಡು ನಾವು ಅನ್ಬೇಕಾಗೈತಿ ಗಡಬಡಿಯಲ್ಲಿ. ದಾನಮ್ಮನ ಬದ್ದಲ್ ನೀವು ಬಹಳ ಚೆನ್ನಾಗಿ ತಿಳ್ಕೊಂಡಿದ್ರಿ ಎಲ್ಲರೂ. ಚಟ್ಟಿ ಅಮಾವಾಸ್ಯೆ ದಿವಸ ಅಲ್ಲಿ ಏನು ಜಾತ್ರೆ ಆಗ್ತತಿ, ಆ ಚಟ್ಟಿ ಅಮಾವಾಸ್ಯೆ ದಿವಸದ ಜಾತ್ರೆನ ಸಂಕೇಶ್ವರದೊಳಗೆ 5 ದಿವಸ ನಮಗೆ ನೋಡಾಕ್ ಸಿಕ್ಕೈತೆ ಅಂದ್ರೆ ಏನು ತಪ್ಪಾಗೋದಿಲ್ಲ. 5 ದಿವಸ ಜಾತ್ರೆ ನಾವು ಬಂದ ಕೂಡಲೇ ಅಂದ್ರೆ ಪಸಂಡಿ ಅವ್ರು ಅಜವ್ರ 5 ದಿವಸ ಜಾತ್ರೆ ಆತಂತ ತಿಳ್ಕೊಂಡು ನಾವಂದು आज ಗುಡ್ಡಾಪುರ್ ದಾನಮ್ಮ ತುಮಚ ಸಂಕೇಶ್ವರ ಮಧ್ಯೆ ಆಲಿ. ಇವತ್ತು ಬಂದು ಶರಣಮ್ಮ ದಾನಮ್ಮ ಇವತ್ತು ಸಂಕೇಶ್ವರದಾಗ ಬಂದು ಸ್ಥಾಪನಾ ಪ್ರತಿಷ್ಠಾಪನಾ ಪ್ರಾಣ ಪ್ರತಿಷ್ಠಾಪನಾ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ಇವತ್ತಿನ ದಿವಸ ಆಚರಣೆ ಮಾಡಿದ್ರಿ. ಸಂಕೇಶ್ವರ ಪಟ್ಟಣಕ್ಕ ದಾನಮ್ಮನ ಕರ್ಕೊಂಡ್ ಬರ್ಬೇಕಾದ್ರ ಎಷ್ಟು ವರ್ಷ ಆತ್ರಿ? ಪಾದಯಾತ್ರೆ ಹೋಗಾರ ಅದಿರಲಿ ಇಲ್ಲಿ 22. ನಮಗೂ ನೆನಪೈತಾರ, ನಿಮಗ್ ಗುರ್ತೈತಿ ಇಲ್ಲಿ ನೋಡ್ಬೇಕಂತ ನೆನಪು ಮಾಡಾಕತ್ತೀವಿ. 22 ವರ್ಷ ಮುಂಜಾನೆ 8ರಿಂದ 9ರೊಳಗೆ ಪಾದಯಾತ್ರೆ ಪ್ರಾರಂಭ. ಅಲ್ಲಿ ಹೋಗಿ ನಡೆದ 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 ಇಷ್ಟು ಗಟ್ಟಿಯಾಗಿರಿ ನೀವು. ಕೆಲವು ಮಂದಿನ ಕೇಳಿದ್ವಿ ನಾವು, ಮತ್ತೆ ಇಷ್ಟು ನಡ್ಯಾಕತ್ತೀರಿ ಮತ್ತೆ ಹೆಂಗ್ರಿ? ಇಲ್ರಿ, ಹೋಗಾಕತ್ತಿದ್ರೆ ನಮಗೆ ಶುಗರ್, BP, heart ಎಲ್ಲ ಕಡಿಮೆ ಬರೋಬ್ಬರ ಆಗೈತ್ರಿ ಅಂತ ಹೇಳಿದ್ರು. ಅಷ್ಟು ಗಟ್ಟಿಯಾಗ್ಯಾರ ನೀವು. ಅದಕ್ಕೆ 22 ವರ್ಷನೂ ಪ್ರಾರಂಭಕ ಪಾದಯಾತ್ರಾ ಪ್ರಾರಂಭ ಅವ್ರಿಗೆ ಬೀಳ್ಕೊಡಕ್ಕೆ ನಾವು ಬಂದೆವು. ಅವ್ರು ಒಂದು ಹಾಡು ಅಂತಿದ್ರು, ಒಂದು ಹಾಡು ಕೇಳಿದ್ವಿ, ವರ್ಷ ಕೇಳತ್ತೀವಿ ನಾವು. ಮನಿಗೆ ಬಾರಮ್ಮ ತಾಯಿ ಮನಿಗೆ ಬಾರಮ್ಮ, ಮನಿಗೆ ಬಾರಮ್ಮ ಶರಣಮ್ಮ ಮನಿಗೆ ಬಾರಮ್ಮ. ಇದು ಭಾಳ ದೊಡ್ಡ ಹಾಡೈತಿ. ನಾವು ಅಂತ ಇವ್ರು ಏಕೆ ಮನಿಗೆ ಬರ್ರಿ ಮನಿಗೆ ಬರ್ರಿ ಅಂತಾರು. ಇವತ್ತು ನಮಗ ಅದು ಕಣ್ಣಾರಿ ನೋಡಾಕ್ ಸಿಕ್ತು. ಅವ್ರ ಮನುಷ್ಯನೊಳಗ ನಮ್ಮ ಮನಿಗೆ ಅಷ್ಟ ಅಲ್ಲ, ನಮ್ಮ ಊರಿಗೆ ಬಾರಮ್ಮ ದಾನಮ್ಮ, ನಮ್ಮ ಊರಿಗೆ ಬಾರಮ್ಮ.
ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಶಿರ್ಕೋಳಿ ಹಾಗೂ MLAಗಳನ್ನು ಹಿಡಿದುಕೊಂಡು ಎಲ್ಲ ಹಿರಿಯರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಆಗಮಿಸಿರುವ ಶರಣ ಶರಣರೇ ನಿಮಗೆಲ್ಲ ಶರಣಾರ್ಥಿಗಳು. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು 2 ವರ್ಷಕ್ಕೋ 3 ವರ್ಷಕ್ಕೊಮ್ಮೆ ನಡೀತಿರಬೇಕು. ಅಂದರೆ ಜನರಲ್ಲಿ ಮತ್ತು ಧಾರ್ಮಿಕ ಭಾವನೆ, ಸಾಮಾಜಿಕ ಭಾವನೆ, ಮೌಲ್ಯಗಳು ಮತ್ತು ನಮಗೆ ನೆನಪುಳಿಯುವಂಥ ಒಂದು ವ್ಯವಸ್ಥೆಗಳು ಬರ್ತಾವೆ. ಯಾಕೆಂದ್ರೆ ನಾವು ಸದಾಕಾಲ ನಾವು ಏನಾಗಿರ್ತೀವಿ ಅಂದರೆ ಮನೆಯೆಂದುಂ ಮಕ್ಕಳೆಂದುಂ ಜನನಿ ಜನಕರೆಂದುಂ ವೃಥಾ ಪತ್ನಿಯೆಂದುಂ ಅಂತ ಒಂದು ಕಡೆ ಹರಿಹರ ಬರಿತಾನ. ಅಂದರೆ ನಾವು ಮನೆ, ನಮ್ಮಿದು ಆಸ್ತಿ ಇವೆಲ್ಲ ಇದರಲ್ಲೇ ಇರ್ತೀವಿ ನಾವೆಲ್ಲ. ಅವೆಲ್ಲ ಇದ್ರೂ ಸಹಿತ ಆಧ್ಯಾತ್ಮಿಕ ಅನ್ನೋದು ಮನುಷ್ಯನಿಗೆ ಸದಾಕಾಲ ಎಲ್ಲ ದೇಶದಲ್ಲಿಯೂ ಬೇಕಾದಂಥ ಒಂದು ಸಮಾಧಾನ ಚಿತ್ತದ ಒಂದು ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಆಧ್ಯಾತ್ಮಿಕ ಅಂತ ಹೇಳ್ತೀವಿ ನಾವೆಲ್ಲ.
ಅದಕ್ಕೋಸ್ಕರವಾಗಿ ಯಾವ ದೇಶಕ್ಕೆ ಹೋದರೂ ಸಂತರನ್ನ ನಾವು ಕಾಣ್ತೀವಿ ಎಲ್ಲ ವಸ್ತು. ಬೇನ್ ಅಂತ ಒಬ್ಬ ಹೆಣ್ಣು ಮಗಳು, ಬಹಳಷ್ಟು ಜನರಿಗೆ ಓದ್ದವರಿಗೆ ಗೊತ್ತದ, ಜಪಾನದ ಹೆಣ್ಣು ಮಗಳು ಬೇನ್ ಅಂತ ಹೇಳಿ. ನಾವಿವತ್ತು ಜಪಾನ್ ಸಾಕಷ್ಟು ಮುಂದುವರಿದಂಥ ದೇಶ ಅಂತಂತ ನಾವು ಹೇಳ್ತೀವಿ. ಆದ್ರೆ ಆ ಬೇನ್ ಅಂತ ಹೆಣ್ಣು ಮಗಳು ಬಹಳ ದಿವಸಗಳವರೆಗೆ ದೇವರ ಪ್ರಾರ್ಥನೆಯಲ್ಲಿ ತನ್ನ ಕಾಲವನ್ನು ಕಳೀತಾಳೆ. ಯಾರು ಏನು ಆಹಾರವನ್ನು ಕೊಡ್ತಾರೋ ಅದನ್ನು ತೆಗೆದುಕೊಂಡು ಊಟ ಮಾಡಿ ದಾನಮ್ಮನ ಹಾಗೆ ಕಾಲವನ್ನು ಕಳೀತಾಳೆ. ಸುಮಾರು ಅವರಿಗೆ 60ರಿಂದ 70.